ಕಳೆಬರಗಳು ಸಿಕ್ಕಿಲ್ಲ ಅಂತಂದಾಗ ಮಂಜುನಾಥ ಸ್ವಾಮಿ ದೇವಸ್ಥಾನ ದೇವರು ನಮ್ಮ ಪರವಾಗಿದ್ದಾರೆ ಅಂತ ಎದೆ ತಟ್ಕೊಂಡಂತ ಜನಕ್ಕೆ ಇವತ್ತು ಕಳೆಬರಗಳು ಸಿಗ್ತಾ ಇದಾವಲ್ಲ, ಅಂದ್ರೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಮ್ಮ ಪರವಾಗಿದ್ದಾರೆ ಅಂತ ಹೇಳ್ಬೋದಾ? ಪುರುಷರ್ದಾಗ್ಲಿ ಮಹಿಳೆಯರ್ದಾಗ್ಲಿ, ಪುರುಷರ್ದಾದ್ರೆ ಸಾಯಿಸ್ಬೋದಾ? ನಾನು ನೂರಾರು ಹೆಣಗಳನ್ನ ಊತಿದ್ದೀನಿ, ನಾನು ತೋರಿಸ್ತೀನಿ ಅಂತ ಬಂದಂತ ಚೆನ್ನಯ್ಯ ಕೊನೆಗೆ ಅವನೇ ಉಲ್ಟಾ ಹೊಡೆದ, ಅವನೇ ಆರೋಪಿ ಆದ. ಇದ್ರಲ್ಲಿ ಷಡ್ಯಂತ್ರ ಖಂಡಿತ ಇದೆ. ಷಡ್ಯಂತ್ರದ ಮುಂದುವರಿದ ಭಾಗ ಎಸ್ ಐ ಟಿ ಮೇಲೆ ಆಗ್ಬಾರ್ದು. ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಆಗಿದ್ದೇ ಅದು. ನಿರ್ಭಯ ಪ್ರಕರಣ ಇಡೀ ದೇಶದಲ್ಲಿ ದೊಡ್ಡ ಸಂಚಲನವನ್ನು ಮೂಡಿಸ್ತು. ಒಬ್ಬ ಸೌಜನ್ಯ ಅಂತ ಹೆಣ್ಮಗಳು, ಅದಕ್ಕೆ ಆರೋಪಿಗಳು ಸಿಗಲ್ಲ. ಇದನ್ನ ಪ್ರಶ್ನೆ ಮಾಡಿದ್ರೆ ದೇವಸ್ಥಾನಕ್ಕೆ ಅಪಮಾನ ಮಾಡಬೇಡಿ, ದೇವ್ರನ್ನ ಅಪಮಾನ ಮಾಡಬೇಡಿ, ನಾವ್ ಯಾರು ಅಪಮಾನ ಮಾಡ್ತಾ ಇಲ್ಲ, ಆರೋಪಿಗಳನ್ನ ಹಿಡೀರಿ ಅಂತ ಅಷ್ಟೇ ಕೇಳ್ತಾ ಇದೀವಿ. ನೋಡಿ ಏನಾಗಿದೆ ಅಂದ್ರೆ, ಈ ಹಿಂದೆ ಒಂದು ಚಿನ್ನಯ್ಯ ಅನ್ನೋನು ಒಂದು ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಲಲ್ಲಿ ಇದ್ರು. ಅಲ್ಲಿ ಅವರು ಸುಪ್ರೀಂ ಕೋರ್ಟ್ನವರು ಹೇಳಿದ್ರು, ನೀವು ಜೂರಿಸ್ಡಿಕ್ಷನ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಅಂದ್ರು. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಅವರು ಆ ಬುರುಡೆಯನ್ನ ತೋರಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ಸ್ಟೇಟ್ಮೆಂಟನ್ನು ಮಾಡಿದ್ರು. ಅದಾದ್ಮೇಲೆ ಎಫ್ ಐ ಆರ್ ಆಯಿತು, thirty nine bar two thousand twenty five investigation ನಡೀತಾ ಇತ್ತು. ಆದರೆ ಆ ಬುರುಡೆಯನ್ನ ಎಲ್ಲಿಂದ ತಂದರು ಅನ್ನೋದ್ರ ಬಗ್ಗೆ ಎಸ್ ಐ ಟಿ ತನ್ನ ತನಿಖೆಯನ್ನು ಮಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ಅವ್ರಿಗೆ ಮಾಹಿತಿ ತನಿಖೆ ಮಾಡ್ತಾ ಮಾಡ್ತಾ ಗೊತ್ತಾಯಿತು, ವಿಠಲ್ ಗೌಡ್ರು ಈ ಬುರುಡೆಯನ್ನು ತಂದು ಕೊಟ್ಟಿದ್ದಾರೆ ಅಂತ. ವಿಠಲ್ ಗೌಡ್ರನ್ನ ಎಸ್ ಐ ಟಿ ನೋಟಿಸ್ ಕೊಟ್ಟು ಕರೆದು ತನ್ನ ತನಿಖೆಯನ್ನು ಮಾಡ್ತು. ಅವರು ಒಪ್ಕೊಂಡ್ರು, ನಾನೇ ಕೊಟ್ಟಿರೋದು ಅಂತ. ಆಗ ಎಲ್ಲಿ ಅಂತ ಹೇಳಿದಾಗ ಅವರು ಮಹಜರನ್ನು ಮಾಡಲಿಕ್ಕೆ ಈ ಬಂಗ್ಲಾ ಗುಡ್ಡೆಗೆ ಕರ್ಕೊಂಡೋಗಿ ತೋರಿಸ್, ನಾನು ಇಂಥ ಕಡೆ ತಗೊಂಡಿದ್ದೀನಿ ಅಂತ. ಆ ಗುಡ್ಡ ನೋಡ ಮಹಜರ್ ಮಾಡಲಿಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿ ಭೂಮಿಯ ಮೇಲ್ಭಾಗದಲ್ಲೇ ಒಂದಷ್ಟು ಕಳೆಬರಗಳು, ಅಸ್ಥಿಪಂಜರಗಳು ಸಿಕ್ಕಿದ್ವು. ಆ ಅಸ್ಥಿಪಂಜರಗಳು ಸಿಕ್ಕಿದಾಗ ಅದನ್ನು ಎಸ್ ಐ ಟಿ ಅಧಿಕಾರಿಗಳು ನೋಡಿದ್ರು, ಸ್ವತಃ ವಿಠಲ್ ಗೌಡರು ನೋಡಿದ್ರು. ಅದನ್ನು ಎಸ್ ಐ ಟಿ ಅಧಿಕಾರಿಗಳು ಮುಂದಿನ ತನಿಖೆ ಮಾಡಲಿಕ್ಕೋಸ್ಕರ ಎರಡು ಬಾರಿ ಅಲ್ಲಿ ಮಹಜರನ್ನು ಮಾಡಿ ಮುಂದಿನ ಬಾರಿ ಅದನ್ನು ತನಿಖೆ ಮಾಡಲಿಕ್ಕೋಸ್ಕರ ಅವ್ರೇನು ಮಾಡಿದ್ರು, ಒಂದು ಯಾವ ರೀತಿ ಇದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು, ಯಾವ ರೀತಿ ಇದನ್ನು ಪ್ರೊಸೆಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿ ಅದರ ಮುಂದುವರಿದ ಭಾಗವಾಗಿ ಅಲ್ಲಿ ಆ ಕಳೆಬರಗಳನ್ನು ಮಾಡಿದ್ರು. ಕಳೆಬರಗಳ ಬಗ್ಗೆ ಐಡೆಂಟಿಫೈ ಮಾಡಿ ಈಗ ರಿಕವರಿ ಮಾಡ್ತಾ ಇದ್ದಾರೆ. ಈ ಮೀನ್ ವೈಲ್ what happen, ಈ ವಿಠಲ್ ಗೌಡ್ರು ಜೊತೆಗೆ ಈ ತುಕಾರಾಮು ಮತ್ತು ಇವರಿದ್ರಲ್ಲ, ಅವರು ಒಂದು ಎಸ್ ಐ ಟಿಗೆ ಒಂದು ಅರ್ಜಿಯನ್ನು ಹಾಕಿದ್ರು. ಏನಂತ, ಎಸ್ ನಾವು ಕೂಡ ಇಲ್ಲಿ ಒಂದಷ್ಟು ಅಸ್ಥಿಪಂಜರಗಳನ್ನು ನೋಡಿದ್ದೇವೆ, ಹೆಣಗಳನ್ನು ಊತಾಕಿರೋದನ್ನು ನೋಡಿದ್ದೇವೆ ಕೂಡ, ನಾವು ಕೂಡ ತೋರಿಸ್ತೀವಿ, ಅದನ್ನು ನೀವು ನಮಗೆ ಪರ್ಮಿಷನ್ ಕೊಡಿ, ನಮಗೂ ಅವಕಾಶ ಕೊಡಿ ಅಂತ ಹೇಳಿದ್ರು. ಅವರು ಕೂಡ ಒಂದು ಲೆಟರ್ನ ಕೂಡ, ಅರ್ಜಿಯನ್ನು ಕೂಡ ಎಸ್ ಐ ಟಿಗೆ ಕೊಟ್ಟರು. ಆದರೆ ಎಸ್ ಐ ಟಿ ಅಧಿಕಾರಿಗಳು ಅದಕ್ಕೆ ಮಾನ್ಯತೆಯನ್ನು ಕೊಡಲಿಲ್ಲ. ಆ ಕಾರಣದಿಂದ ಅವರು ಈ ಎಲ್ಲ ಮಾಹಿತಿಯನ್ನು ಇಟ್ಕೊಂಡು, ಕಾರಣ ಏನಪ್ಪ ಅಂದರೆ, ಚೆನ್ನಯ್ಯ ನಾನು ನೂರಾರು ಹೆಣಗಳನ್ನು ಊತಿದ್ದೀನಿ, ನಾನು ತೋರಿಸ್ತೀನಿ ಅಂತ ಬಂದಂಥ ಚೆನ್ನಯ್ಯ ಒಂದಷ್ಟು ಸ್ಥಳಗಳನ್ನ ಐಡೆಂಟಿಫೈ ಮಾಡ್ದ, ಅದರಲ್ಲಿ ಅಸ್ಥಿಪಂಜರಗಳು ಸಿಗಲಿಲ್ಲ. ಕೊನೆಗೆ ಅವನೇ ಉಲ್ಟಾ ಹೊಡೆದ, ಅವನೇ ಆರೋಪಿಯಾದ. ಈ ಹಿನ್ನೆಲೆಯಲ್ಲಿ ನಾವು ಇಲ್ಲೇ ಬದುಕನ್ನು ಕಟ್ಕೊಂಡಂಥವ್ರು, ಇಲ್ಲೇ ಹುಟ್ಟಿದಂಥವ್ರು, ನಮಗೆ ಎಲ್ಲ ಮಾಹಿತಿ ಇದೆ ಈ ಸ್ಥಳದ ಬಗ್ಗೆ. ನಾವು ನಮಗೆ ಒಂದು ಅವಕಾಶ ಕೊಡಿ, ನಾವು ರೆಡಿ ಇದ್ದೀವಿ ಅನ್ನೋ ಮಾಹಿತಿಯನ್ನು ಎಸ್ ಐ ಟಿಗೆ ಎಳಿದಾಗ್ಯೂ ಎಸ್ ಐ ಟಿ ಒಪ್ಕೊಳ್ಳಿಲ್ಲ. ಆ ಕಾರಣದಿಂದ ಆ ಎಲ್ಲ ಮಾಹಿತಿಗಳನ್ನು ಇಟ್ಕೊಂಡು ಇವತ್ತು ಪೇಪರ್ನಲ್ಲಿ ಬಂದಿರತಕ್ಕಂಥ ಸ್ಟೇಟ್ಮೆಂಟ್ ಇರ್ಬೋದು, ಮಾಧ್ಯಮಗಳಲ್ಲಿ ಬಂದಂಥ ವರದಿಗಳಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಹಿಂದೆ ಅಲ್ಲಿ ಅಸಹಜ ಸಾವುಗಳು ಆಗಿರ್ತಕ್ಕಂಥದ್ದು ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ಇವತ್ತು ಅಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ಮಾಡಿದಾಗ ಸಿಕ್ತಂಥ ಕಳೆಬರಗಳಿರ್ತಕ್ಕಂಥಿರ್ಬೋದು, ಇವನ್ನ ಎಲ್ಲ ಮಾಹಿತಿಯನ್ನು ಇಟ್ಕೊಂಡು ಅವರು ಹೈಕೋರ್ಟ್ನ ಮೆಟ್ಟಿಲೇರಿದ್ದಾರೆ. ನಮ್ಗೆ ಅವಕಾಶ ಕೊಡಿ, ನಾವು ಎಲ್ಲೆಲ್ಲಿ ಊತಾಕಿದ್ದಾರೆ ಅದನ್ನು ನಾವು ತೋರಿಸ್ತೇವೆ ಅನ್ನೋ ಮಾತನ್ನ ಪುರಂದರಗೌಡರು ಮತ್ತು ತುಕಾರಾಮ್ರವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದಕ್ಕೆ ಹೈಕೋರ್ಟ್ ಎಸ್ ಐ ಟಿಗೆ ಒಂದು ನೋಟಿಸನ್ನು ಕೊಟ್ಟು ಇವತ್ತಿಗೆ ಮ್ಯಾಟ್ರ್ ಇದೆ. ಸೊ ಅದೇನಾಗುತ್ತೆ ನೋಡಬೇಕು.
ಸರ್, ಬಂಗ್ಲೆಗುಡ್ಡದಲ್ಲಿ ಪತ್ತೆಯಾದ ಬಹುತೇಕ ಮಾನವ ಅವಶೇ ಅವಶೇಷಗಳು ಪುರುಷದ್ದೇ ಅನ್ನೋದು ಕೇಳ್ ಕೇಳಿ ಬರ್ತಾ ಇದೆ ಸರ್, ಅದ್ರ ಬಗ್ಗೆ.
ಅಲ್ಲ, ಪುರುಷರ್ದಾಗ್ಲಿ ಮಹಿಳೆಯರ್ದಾಗ್ಲಿ, ಪುರುಷರ್ದಾದ್ರೆ ಸಾಯಿಸ್ಬೋದಾ, ಪುರುಷದಾದ್ರೆ ಸಿಗ್ಬೋದಾ? ಅಲ್ಲಿ ಯಾಕೆ ಸಿಕ್ಕುದು? ಪುರುಷದಾರ್ದು ಯಾಕೆ ಬೆಟ್ಟದ ಮ್ಯಾಕೆ ಹಾಕೋದು ಅಲ್ಲಿ? ಅಲ್ವಾ, ಅದು ಪ್ರಶ್ನೆ ಭಾಳ ಮುಖ್ಯ ಅಲ್ವಾ? ಯಾಕೆ ಅಲ್ಲಿ ಸತ್ರು, ಯಾಕೆ ಅವ್ರು ಸಾಯಿಸಿದ್ರು, ಕಾರಣ ಏನು, ಯಾರು ಸಾಯಿಸಿದವರು? ಅಲ್ಲಿ ಮಾಟ ಮಂತ್ರ ಮಾಡಿದ್ದೆಲ್ಲ ಇದೆ ಅಂತಂದ್ರು, ಯಾರು ಮಾಟ ಮಂತ್ರ ಮಾಡಕ್ಕೆ ಹೋಗಿದ್ರು? ಇದ್ರ ಹಿನ್ನೆಲೆ ಗೊತ್ತಾಗಬೇಕಲ್ವಾ, ಮಾಹಿತಿ ಗೊತ್ತಾಗಬೇಕಲ್ವಾ, ಯಾರು ಮಾಡಿದ್ದಾರೆ, ಆ ಸಾವುಗಳಿಗೆ ಕಾರಣ ಏನು? ಅಂದ್ರೆ ಡೆಡ್ ಬಾಡಿಗಳನ್ನ ಊತೆ ಹಾಕಿಲ್ಲ ಅಂದ್ರೆ ಅವನ್ನ ತಗೊಂಡ ಬಿಸಾಕಿದ್ದಾರೆ ಅಂತ ಆಯ್ತದು. ಒಂದು ಬಾಡಿಗಳನ್ನ ತಗೊಂಡೋಗಿ ಒಂದು ಬೆಟ್ಟದ ಮೇಲೆ ಬಿಸಾಕಿದ್ದಾರೆ ಅಂದ್ರೆ ಏನರ್ಥ? ಅವಕ್ಕೆ ಮುಕ್ತಿನೇ ಸಿಕ್ಕಿಲ್ಲ, ಅವಕ್ಕೆ ಹಿಂದೂ ಧರ್ಮದ ವಿಧಿ ವಿಧಾನಗಳ ಪೂರ್ಣ ಆಗಿಲ್ಲ ಅನ್ನೋದು ಭಾಳ ಭಾಳ ಎಲ್ಲರೂ ಚಿಂತನೆ ಮಾಡ್ಬೇಕಾದ ವಿಷಯ, ಚರ್ಚೆ ಮಾಡ್ಬೇಕಾದಂಥ ವಿಷಯ. ಯಾಕಲ್ಲಿ ಈಗ ಏಳೆಂಟು ಬಾಡಿಗಳು ಸಿಕ್ಕಿದ್ದೇವೆ ಅಂತ ಹೇಳ್ತಾರೆ, ಕಾರಣ ಏನು? ಹಾಗಾಗಿ ಅದರ ಹಿನ್ನೆಲೆ ಏನು? ಅದ್ರ ಬಗ್ಗೆ ಒಂದಷ್ಟು ತನಿಖೆ ಆಗಬೇಕು. ತನಿಖೆಯನ್ನ ಭಾಳ ಯಶಸ್ವಿಯಾಗಿ ಭಾಳ ಚೆನ್ನಾಗಿ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಎಸ್ ಐ ಟಿ ತನ್ನ ರಿಪೋರ್ಟ್ ಕೊಡೋವರೆಗೂ ನಾವು ಇಂಥದ್ದೇ ಗಂಡಸ್ರದ್ದು ಹೆಂಗಸ್ರದ್ದು ಅಂತ ಹೇಳಲಿಕ್ಕೆ ಬರಕ್ಕೆ ಸಾಧ್ಯ ಇಲ್ಲ. ಆ ರಿಪೋರ್ಟನ್ನು ಕೊಡೋವರೆಗೂ ನಾವೆಲ್ಲರೂ ಕಾಯಬೇಕು.
ಎರಡನೇ ದಿನವೂ ಬಂಗ್ಲೆಗುಡ್ಡ ಶೋಧ ಕಾರ್ಯಕ್ಕೆ ಅಸಹಜ ಸಾವುಗಳ ತನಿಖೆ ಮಾಡುವಂತೆ ಎಸ್ ಐ ಟಿಗೆ ಮತ್ತೊಂದು ದೂರು ಸಲ್ಲಿಕೆಯಾಗಿದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ಒಂದಷ್ಟು ದೂರುಗಳು ಬರ್ತಾನೆ ಇದ್ದಾವೆ ಎಸ್ ಐ ಟಿಗೆ. ಆ್ಯಕ್ಚುಲಿ ಅಲ್ಲಿ ಈ ಥರದ್ದೆಲ್ಲ ಒಂದಷ್ಟು ಅಸಹಜ ಪ್ರಕ್ರಿಯೆಗಳು ನಡೆದಿದ್ದಾವೆ, ಕಾನೂನಿಗೆ ವಿರುದ್ಧವಾದಂತಹ ಕೆಲಸಗಳ ಕಾರ್ಯಗಳು ನಡೆದಿದ್ದಾವೆ. ಅದ್ರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗಬೇಕಾಗಿದೆ. ಹಾಗಾಗಿ ಎಸ್ ಐ ಟಿಗೆ ಒಂದಷ್ಟು ದೂರುಗಳು ಬರ್ತಾನೆ ಇದೆ. ಆದರೆ ಎಸ್ ಐ ಟಿಗೆ ಯಾವುದೇ ಒತ್ತಡವನ್ನು ರಾಜಕೀಯ ಪಕ್ಷಗಳಾಗಲಿ ವ್ಯಕ್ತಿಗಳಾಗಲಿ ಮಾಡದೆ ಹೋದರೆ ಖಂಡಿತ ಎಸ್ ಐ ಟಿ ತನ್ನ ಕೆಲಸವನ್ನು ಯಶಸ್ವಿಯಾಗಿ ಮಾಡುತ್ತೆ. ರಾಜ್ಯದ ಜನತೆಗೆ ಒಂದು ಸತ್ಯದ ರಿಪೋರ್ಟನ್ನು ಕೊಡುತ್ತೆ. ಆ ಸತ್ಯದ ರಿಪೋರ್ಟನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಯಾರು ಮಾಡಬಾರ್ದು. ಕಾರಣ ಏನಪ್ಪ ಅಂದರೆ, ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಆಗಿದ್ದೇ ಅದು.
ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ಸಿ ಒ ಡಿ ಹೋದ್ವಿ, ಸಿ ಒ ಡಿ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ಸಿ ಬಿ ಐ ಕೊಟ್ವಿ. ಸಿ ಬಿ ಐ ಕೂಡ ತನ್ನ ಷಡ್ಯಂತ್ರಕ್ಕೆ ಬಲಿಯಾಯಿತು. ತನ್ನ ಜಡ್ಜ್ಮೆಂಟಲ್ಲಿ ಅದನ್ನೇ ಹೇಳುತ್ತೆ. ಸಿ ಬಿ ಐ ಅಧಿಕಾರಿಗಳು ಕೂಡ ಸರಿಯಾದ ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಅದರ ಮೇಲೆ ಎಲ್ಲೋ ಆ ಅಧಿಕಾರಿಗಳ ಮೇಲೆ ಒಂದಷ್ಟು ಒತ್ತಡ ಇತ್ತು ಅನ್ನುವ ಅಂಶವನ್ನ ನಾವು ಜಡ್ಜ್ಮೆಂಟ್ ಓದಿದಾಗ ಗೊತ್ತಾಗುತ್ತೆ. ಅಂದರೆ ಇದರಲ್ಲಿ ಷಡ್ಯಂತ್ರ ಖಂಡಿತ ಇದೆ. ಷಡ್ಯಂತ್ರದ ಮುಂದುವರಿದ ಭಾಗ ಎಸ್ ಐ ಟಿ ಮೇಲೆ ಆಗಬಾರ್ದು. ಎಸ್ ಐ ಟಿ ನಿಷ್ಪಕ್ಷಪಾತವಾದ ತನಿಖೆಯನ್ನ ಮಾಡಿ ಈ ರಾಜ್ಯ ಜನತೆಗೆ ಯಾರು ತಪ್ಪಿತಸ್ಥರು ಅನ್ನೋದನ್ನ ಹೇಳ್ಬೇಕು. ಅವರು ಎಷ್ಟೇ ಬಲಿಷ್ಠರಾಗಿರ್ಲಿ, ಎಷ್ಟೇ ದೊಡ್ಡವರಾಗಿರ್ಲಿ, ಅಥವಾ ಅವರು ಯಾರೇ ಆಗಿರಲಿ, ಇಂತಹ ಅನಾಹುತಗಳನ್ನ, ಇಂತಹ ಕೆಟ್ಟ ಸಂಸ್ಕೃತಿಯನ್ನ, ಅತ್ ಇಂತಹ ಅಮಾನುಷ್ಯ ರೇಪ್ ಅಂಡ್ ಮರ್ಡರ್ನ, ಇಂತಹ ಬೇಕಾಬಿಟ್ಟಿ ಮರ್ಡರ್ಗಳನ್ನ ಮಾಡಿರ್ತಕ್ಕಂಥದ್ದನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈ ಸಮಾಜ ಒಪ್ಪುವಂಥದ್ದೂ ಅಲ್ಲ ಅದು. ಅದು ಯಾರೇ ಮಾಡಿರಲಿ, ಯಾರದೇ ಕುಮ್ಮಕ್ಕಿಂದ ಆಗಿರಲಿ, ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ ಸ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ಜೈಲಿಗೆ ಹೋಗಲೇಬೇಕು. ಈ ನೆಲದ ಕಾನೂನು ಈ ಪ್ರಜಾಪ್ರಭುತ್ವಕ್ಕೆ ಬೆಲೆ ಸಿಗಬೇಕು ಅಂದ್ರೆ ಅದಾಗಬೇಕು. ಅದಾದಾಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಬೆಲೆ, ಕಾನೂನಿಗೆ ಬೆಲೆ, ಸಂವಿಧಾನಕ್ಕೆ ಬೆಲೆ, ಈ ವ್ಯವಸ್ಥೆಯ ದೊಡ್ಡವರು ಚಿಕ್ಕವರು, ಶ್ರೀಮಂತ ಬಡವ ಬಲ್ಲಿದ ಈ ಇದೆಲ್ಲವೂ ಹೋಗ್ಬೇಕು ಅಂದ್ರೆ ರಿಸಲ್ಟ್ ಬರಬೇಕು, ಸತ್ಯದ ಪರವಾದ ರಿಸಲ್ಟ್ ಬರಬೇಕು.
ಸರ್, ಇಷ್ಟೆಲ್ಲ ನಡೀತಾ ಇದೆ ಸರ್, ಈ ತನಿಖೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಏನಾರ ಲೋಪದೋಷಗಳು ಏನಾರ ಕಂಡು ಬರ್ತಾ ಇದೆಯಾ ಹೇಗೆ ಸರ್?
ಇಲ್ಲ, ತನಿಖೆ ಖಂಡಿತ ಎಸ್ ಐ ಟಿ ಅಧಿಕಾರಿಗಳು ತುಂಬ ಯಶಸ್ವಿಯಾಗಿ, ತುಂಬ ತಾಳ್ಮೆಯಿಂದ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಒಂದಷ್ಟು ಒತ್ತಡಗಳು ಕೇಂದ್ರದ ಮಟ್ಟದಲ್ಲಿ, ರಾಜ್ಯದ ಮಟ್ಟದಲ್ಲಿ, ಒಂದಷ್ಟು ಅಧಿಕಾರಿಗಳ ವಲಯದಲ್ಲಿ, ಒಂದಷ್ಟು ರಾಜಕೀಯ ವಲಯದಿಂದ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಯಾಕೆಂದರೆ ಈಗ ಒಂದಷ್ಟು ಕಾಂಗ್ರೆಸ್ನ ಒಂದಷ್ಟು ಮಹಿಳಾ ಮಣಿಗಳು ಪತ್ರವನ್ನು ಬರೆದಿರ್ತಕ್ಕಂಥದ್ದಿರ್ಬೋದು ಸೋನಿಯಾ ಗಾಂಧಿ ಅವರಿಗೆ. ಮತ್ತು ಹೀಗೆ ಅನೇಕ ಷಡ್ಯಂತ್ರ ಅಂತ ಪದ, ಷಡ್ಯಂತ್ರ ಯಾಕೆ ಷಡ್ಯಂತ್ರ ಷಡ್ಯಂತ್ರ ಮಾಡೋ ಪ್ರಯತ್ನ ಅವಶ್ಯಕತೆ ಏನಿದೆ? ಷಡ್ಯಂತ್ರ ಮಾಡೋ ಅವಶ್ಯಕತೆ ಏನಿದೆ? ವಾಸ್ತವಾಂಶ, ಸೌಜನ್ಯ ಪ್ರಕರಣ ವಾಸ್ತವಾಂಶ, ಆನೆ ಮಾವುತನ ಪ್ರಕರಣ ವಾಸ್ತವಾಂಶ, ಪದ್ಮಲತಾ ನಾಗವಲ್ಲಿ ವಾಸ್ತವಾಂಶ. ಈ ಎಲ್ಲ ಪ್ರಕರಣಗಳಲ್ಲಿ ಆರೋಪಿಗಳು ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಧರ್ಮಸ್ಥಳದಲ್ಲಿ ಧರ್ಮವೇ ನೆಲೆಸಿರ್ತಕ್ಕಂಥ ಕ್ಷೇತ್ರದಲ್ಲಿ ಆರೋಪಿಗಳು ಸಿಗ್ತಾ ಇಲ್ಲ ಅಂದ್ರೆ ಒಂದು ಪ್ರಶ್ನೆ ನೀವು ಗಮನಿಸಬೇಕು. ಒಂದಷ್ಟು ಜನ ರಿಯಾಕ್ಟ್ ಮಾಡಿದ್ರು, ಹದಿನೇಳು ಪಾಯಿಂಟ್ ಹದಿಮೂರು ಪಾಯಿಂಟ್ಗಳಲ್ಲಿ ಯಾವ ಕಳೇಬರಗಳು ಸಿಕ್ಕಿಲ್ಲ, ಎಕ್ಸೆಪ್ಟ್ ಎರಡು ಕ ಗುಂಡಿಗಳನ್ನು ಹೊರತುಪಡಿಸಿ ಉಳಿದ ಗುಂಡಿಗಳಲ್ಲಿ ಕಳೇಬರಗಳು ಸಿಕ್ಕಿಲ್ಲ ಅಂತಂದಾಗ ಮಂಜುನಾಥ ಸ್ವಾಮಿ ದೇವಸ್ಥಾನ ದೇವರು ನಮ್ಮ ಪರವಾಗಿದ್ದಾರೆ ಅಂತ ಎದೆ ತಟ್ಕೊಂಡಂಥ ಜನಕ್ಕೆ ನಾನು ಉತ್ತರ, ನನ್ನ ಪ್ರಶ್ನೆ, ಇವತ್ತು ಕಳೇಬರಗಳು ಸಿಗ್ತಾ ಇದ್ದಾವಲ್ಲ ಬಂಗ್ಲಾಗುಡ್ಡದಲ್ಲಿ, ಅಂದ್ರೆ ದೇವಸ್ಥಾನದ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನಮ್ಮ ಪರವಾಗಿದ್ದಾರೆ ಅಂತ ಹೇಳ್ಬೋದಾ?
ನಾವೇನು ಅದನ್ನು ಹೇಳಿರ್ಲಿಲ್ಲ, ನಾವ್ಯಾರು ಹೋರಾಟಗಾರರಲ್ಲೋ ಬಂಗ್ಲಾ ಗುಡ್ಡಕ್ಕೆ ಹೋಗಿ ಅಂತ ಕೇಳಿದ್ದು ಅಲ್ಲ. ಅಂದ್ರೆ ದೇವ್ರು ನಮ್ಮ ಪರವಾಗಿದ್ದಾನೆ ನಾನು ನಂಬ್ತೀನಿ. ಸೌಜನ್ಯ ಪ್ರಕರಣವನ್ನ ನೀವು ಎಷ್ಟು ಬಲಪ್ರಯೋಗದಿಂದ ನಿಮ್ಮ ಶಕ್ತಿ ಮೀರಿ ಅದನ್ನ ಮುಚ್ಚಾಕಕ್ಕೆ ಪ್ರಯತ್ನ ಪಟ್ಟರೋ ಅಷ್ಟೇ ಶಕ್ತಿಯನ್ನು ಮೀರಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇರ್ತಕ್ಕಂಥ ಒಂದು ಪ್ರಕರಣ ರಾಜ್ಯದಲ್ಲಿ ಅದು ಸೌಜನ್ಯ ಪ್ರಕರಣ. ಯಾಕೆ ಅಂದ್ರೆ ಆ ಸೌಜನ್ಯ ಪ್ರಕರಣ ಅಷ್ಟೊಂದು ಇಷ್ಟು ದೊಡ್ಡ ಮಟ್ಟದ ಚರ್ಚೆ, ಇಷ್ಟು ದೊಡ್ಡ ಮಟ್ಟದ ಹೋರಾಟ ಆಗ್ತಿದೆ ಅಂದ್ರೆ ನೀವು ಒಂದು ಹೆಣ್ಣನ್ನ ಎಷ್ಟು ಅಮಾನುಷ್ಯವಾಗಿ ರೇಪ್ ಮಾಡಿ ಮರ್ಡರ್ ಮಾಡಿದ್ರಲ್ಲ, ಅವಳ ಚೀರಾಟ ಮತ್ತು ನೋವು ಮತ್ತೆ ಮತ್ತೆ ಮುಲೆಗೆ ಬರ್ ಬರ್ನೆಲ್ಲ ಮುನ್ನೆಲೆಗೆ ಬರ್ಲಿಕ್ಕೆ ಕಾರಣ ಆಗಿದೆ. ಅವಳು ಖಂಡಿತ ನೀವು ಅವಳನ್ನ ಯಾರು ಈ ರೀತಿ ರೇಪ್ ಅಂಡ್ ಮರ್ಡರ್ ಮಾಡಿದಾರೋ ಖಂಡಿತ ಶಿಕ್ಷೆ ಆಗುತ್ತೆ, ಆಗ್ಲೇಬೇಕು. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯವರು ಮತ್ತೆ ಮತ್ತೆ ಆಶೀರ್ವಾದ ಮಾಡೇನೆ ಅದು ಮುನ್ನೆಲೆಗೆ ಬರ್ತಾ ಇರೋದು ಅಂತ ನಾನು ಭಾವಿಸ್ತೀನಿ.
ಸರ್, ಕೆಲವು ಪಕ್ಷಗಳ ನಾಯಕರೆಲ್ಲ ಧರ್ಮಸ್ಥಳ ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳ ಚಲೋ ಅಭಿಯಾನ ಆಗಿತ್ತು ಸರ್. ಈಗೆಲ್ಲ ಅವರೆಲ್ಲ ಸೈಲೆಂಟ್, ಈಗ ಈಗಿನ ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲ ಸೈಲೆಂಟ್ ಆಗಿರೋ ತರ ಕಾಣ್ತಾ ಇದೆ ಸರ್. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನಿದೆ ಸರ್?
ರಾಜಕೀಯ ಪಕ್ಷಗಳು ಯಾವಾಗಲೂ ತಮ್ಮ ರಾಜಕೀಯ ಬೇಳೆಯನ್ನೇ ಬಯಸ್ಕೊಳ್ತಕ್ಕಂಥದ್ದು, ತಮಗೆಲ್ಲಿ ಲಾಭ ಆಗುತ್ತೆ ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಕೆಲಸ ಮಾಡ್ತವೆ. ಇವತ್ತು ಬಿ ಜೆ ಪಿ ಮಾಡಿದ್ದು ಅದೇನೆ, ತನಗೆ ಲಾಭ ಎಲ್ಲ ಆಗುತ್ತೆ, ತನಗೆ ಎಲ್ಲಿ ಅನುಕೂಲ ಆಗುತ್ತೆ ಅನ್ನೋ ರಾಜಕಾರಣವನ್ನೇ ಮಾಡ್ತಾ ಇದೆಯೇ ಹೊರತು ಒಂದು ರಾಜಕೀಯ ಪಕ್ಷವಾಗಿ ಮಾಡಬೇಕಂತ ಅನೇಕ ಕೆಲಸಗಳಿದ್ದಾವೆ, ಒಂದು ವಿರೋಧ ಪಕ್ಷವಾಗಿ ಮಾಡ್ಬೇಕಂತ ಕೆಲಸಗಳು ಅನೇಕ ಇದ್ದಾವೆ. ಆದರೆ ಅದನ್ನು ಹೊರತಾಗಿಯೂ ಕೂಡ ಈ ರೀತಿಯ ಹೋರಾಟಕ್ಕೆ ಹೋದ್ರಲ್ಲ, ಈ ರೀತಿಯ ಒಂದು ಎಲ್ಲೋ ಒಂದು ಕಡೆ ಸಪೋರ್ಟ್ಗೆ ಹೋದ್ರಲ್ಲ, ಆದರೆ ಒಂದು ಎಸ್ ಐ ಟಿ ಒಂದು ಕಾನ್ಸ್ಟಿಟ್ಯೂಷನ್ ಆಗಿದೆ, ಕಾನೂನುಬದ್ಧ ಅಡಿಯಲ್ಲಿ ಅದು S S T S I T constitution ಆಗಿದೆ. ಯಾವ ವ್ಯಕ್ತಿ ಚೆನ್ ಚಿನ್ನಯ್ಯ ಅನ್ನೋನು ನ್ಯಾಯಾಲಯ ಮುಂದೆ ಹೇಳಿಕೆಯನ್ನು ದಾಖಲು ಮಾಡಿದ್ದಾನೆ, ಅದರ ಅಡಿಯಲ್ಲಿ ಪೊಲೀಸ್ನವರೊಂದು ಎಫ್ ಐ ಆರ್ನ ದಾಖಲು ಮಾಡ್ಕೊಂಡಿದ್ದಾರೆ, ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಅದ್ರ ರಿಪೋರ್ಟ್ ಬರೋವರೆಗೂ ತಾಳ್ಮೆ ಇರಲಿ. ರಿಪೋರ್ಟ್ ಬರುವುದಕ್ಕಿಂತ ಮೊದಲೇ ನೀವು ಪರವಾಗಿ ಜೈಕಾರವನ್ನು ಕೂಗಿದ್ರೆ ಏನರ್ಥ? ಇವತ್ತು ಸೌಜನ್ಯಾಳರ ತಾಯಿ ನೇರವಾಗಿ ಅವರು ಆಪಾದನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರನ್ನು, ಆ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದವರನ್ನ, ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ಕುಟುಂಬದವರನ್ನ ಆರೋಪ ಆರೋಪ ಮಾಡ್ತಿದ್ದಾರೆ. ನಾವು ಅವ್ರು ಹೋಗಿ ಕೇಳ್ಕೊಂಡ್ವಿ, ನಾವು ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡ್ವಿ ಅನ್ನೋದು ಮಾತ್ರ ನೇರವಾಗಿ ಹೇಳಿದ್ದಾರೆ. ಇಂಥ ಸಂ ಇಂಥ ಪರಿಸ್ಥಿತಿನಲ್ಲಿ ನೀವು ಸೌಜನ್ಯಗಳೂ ನ್ಯಾಯ ಸಿಗಬೇಕು ಅಂತೀರಿ, ವೀರೇಂದ್ರ ಹೆಗ್ಗಡೆಯವ್ರಿಗೂ ದೇವಸ್ಥಾನಕ್ಕೂ ದೇವ್ರಿಗೂ ಮಧ್ಯಕ್ಕೆ ತಗೊಬಂದು ಇಲ್ಲ ಇಲ್ಲ ಅಪನ ಅಪಮಾನ ಆಗ್ತದೆ ಅಂತ ಹೇಳ್ತೀರಿ. ಯಾಕೆ ಸಾಧ್ಯ? ಡ್ಯೂಯಲ್ ಸ್ಟ್ಯಾಂಡ್ ಇರಬಾರ್ದು. ಸೌಜನ್ಯ ಅಂದ ಹೆಣ್ಣು ಮಗಳಿಗೆ ನ್ಯಾಯ ಖಂಡಿತ ಸಿಗಬೇಕು. ಅಟ್ the same time ದೇವಸ್ಥಾನಕ್ಕೆ ದೇವರಿಗೆ ಯಾವುದೇ ರೀತಿ ಅಪಮಾನ ಆಗಬಾರ್ದು, ಅದ್ರ ಪರವಾಗಿ ನಾವೆಲ್ಲರೂ ಇದ್ದೀವಿ. ಆದರೆ ಮೊದಲು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಯಾಕೆ ತಗೋತಾ ಇದ್ದೀರಾ? ವೀರೇಂದ್ರ ಹೆಗ್ಗಡೆಯವರು ಕೇವಲ ಒಬ್ಬರು ಕಾರ್ಯನಿರ್ವಹಣಾಧಿಕಾರಿಗಳು. ಅವರು ಆ ಸಂಸ್ಥೆಯನ್ನು ನಡ್ಕ ನೋಡ್ಕೊಳ್ತಾ ಇರ್ತಕ್ಕಂಥ ಕಾರ್ಯನಿರ್ವಹಣಾಧಿಕಾರಿಗಳೇ ಹೊರತು ಬೇರೆ ಇನ್ನೇನೂ ಅಲ್ಲ.
ಹಂಗಾಗಿ ಒಬ್ಬ ವ್ಯಕ್ತಿಯನ್ನ ತಪ್ಪಾಗಿದ್ರೆ ಒಂದು ವ್ಯಕ್ತಿಯನ್ನ ಪ್ರಶ್ನೆ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆ ನಮಗಿದೆ. ಈ ದೇಶದ ಸಾಮಾನ್ಯ ಪ್ರಜೆಯಿಂದ ಹಿಡಿದು ಈ ದೇಶದ ಅತ್ಯುನ್ನತ ರಾಷ್ಟ್ರಪದ ರಾಷ್ಟ್ರಪತಿಗಳು, ರಾಷ್ಟ್ರ ರಾಷ್ಟ್ರದ ಪ್ರಧಾನಿಗಳು ಎಲ್ಲರನ್ನು ಪ್ರಶ್ನಿಸುವ, ಕೇಳುವ ಎಲ್ಲ ಹಕ್ಕುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದಾವೆ. ಕಾನೂನು ನಡಿದಲ್ಲಿ ಅವಕಾಶಗಳಿದ್ದಾವೆ. ಅದನ್ನು ಕಾನೂನುಬದ್ಧವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರಿಗೂ ನೋಯಿಸ್ಬೇಕು ಅನ್ನೋ ಉದ್ದೇಶ ಇಲ್ಲ. ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ಸಾವಿಗೆ ನ್ಯಾಯ ಸಿಕ್ಕಿಲ್ಲ, ಸಾವಿನ ಸಾವುಗ ಆ ಸಾವುಗಳಿಗೆ ಆರೋಪಿಗಳು ಸಿಕ್ಕಿಲ್ಲ, ಅಷ್ಟೇ ನಮ್ಮ ಪ್ರಶ್ನೆ. ಅವ್ರು ಸಿಕ್ಕಿದ್ರೆ ಯಾಕೆ ಕೇಳ್ತಾ ಇದ್ರು? ಎರಡ್ ಸಾವಿರದ ಹನ್ನೆರಡರ ಸೌಜನ್ಯ ಪ್ರಕರಣ ಆಗಿದ್ದು, ಎರಡ್ ಸಾವಿರದ ಹನ್ನೆರಡರಲ್ಲಿ ಡೆಲ್ಲಿನಲ್ಲಿ ನಿರ್ಭಯ ಪ್ರಕರಣ ಆಗಿದ್ದು, ಎರಡೂ ಪ್ರಕರಣಗಳು ಒಂದೇ ಬಾರಿ ಆಗಿದೆ. ನಿರ್ಭಯ ಪ್ರಕರಣ ಇಡೀ ದೇಶದಲ್ಲಿ ದೊಡ್ಡ ಸಂಚಲನವನ್ನು ಮೂಡಿಸ್ತು. ಆದರೆ ನಮ್ಮ ರಾಜ್ಯದಲ್ಲಿ ಒಬ್ಬ ಸೌಜನ್ಯ ಅಂತ ಹೆಣ್ಮಗಳು ಕಿಡ್ನ್ಯಾಪ್, ರೇಪ್, ಮರ್ಡ್ರು ಈ ಮೂರು ಕೂಡ ಆಗ್ತವೆ. ಇದನ್ನ ಅದಕ್ಕೆ ಆರೋಪಿಗಳು ಸಿಗಲ್ಲ. ಸಿಕ್ಕಂತ ಆರೋಪಿ ಈ ಕೇಸ್ಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತೇಳಿ ಕೋರ್ಟ್ ಹೇಳುತ್ತೆ. ಇದನ್ನು ಪ್ರಶ್ನೆ ಮಾಡಿದ್ರೆ ದೇವಸ್ಥಾನಕ್ಕೆ ಅಪಮಾನ ಮಾಡಬೇಡಿ, ದೇವ್ರನ್ನ ಅಪಮಾನ ಮಾಡಬೇಡಿ, ವೀರೇಂದ್ರ ಹೆಗ್ಗಡೆ ಅಪಮಾನ, ನಾವು ಯಾರು ಅಪಮಾನ ಮಾಡ್ತಾ ಇಲ್ಲ, ಆರೋಪಿಗಳನ್ನ ಹಿಡೀರಿ ಅಂತ ಅಷ್ಟೇ ಕೇಳ್ತಾ ಇದೀವಿ. ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಅಷ್ಟೇ ನಮ್ಮ ವಾದ ಮತ್ತು ರಿಕ್ವೆಸ್ಟ್.
ಸರ್, ಇಷ್ಟೆಲ್ಲ ಓವರ್ ಆಲ್ ಆಗಿ ತನಿಖೆ ನಡೀತಾ ಇದೆ ಸರ್, ಮುಂದಿನ ಮುಂದೆ ಯಾವ ತರ ಈ ತನಿಖೆ ನಡೆಯಬಹುದು ಸರ್?
ಎಸ್ ಐ ಟಿ ತನ್ನ ರಿಪೋರ್ಟನ್ನು ಕೊಡೋವರೆಗೂ ನಾವೇನು ಮಾತಾಡೋಕ್ಕಾಗಲ್ಲ. ಎಸ್ ಐ ಟಿ ತನ್ನ ರಿಪೋರ್ಟ್ ಕೊಟ್ಟ ಮೇಲೆ ಏನು ಮಾಡ್ಬೋದು, ಏನು ಆಗ್ಬೋದು, ಏನು ಆಗಿದೆ, ಏನು ಮಾಡ ಏನು ಏನನ್ನ ಇನ್ನು ಮುಂದಿನ ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಅಂತ ಗೊತ್ತಾಗುತ್ತೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.